ಗಣರಾಜ್ಯೋತ್ಸವದ ಈ ಶುಭ ದಿನದಂದು ವೇದಿಕೆ ಮೇಲೆ ನನ್ನ ಅಧಿಕಾರಿ ಮಿತ್ರರು ಜಿಲ್ಲಾಧಿಕಾರಿಗಳು ಸಿಇಒ ಅವರು ಎಸ್ಪಿ ಅವರು ಎಲ್ಲ ಅಧಿಕಾರಿಗಳು ಬಂದಿದ್ರೆ ಪತ್ರಿಕಾ ಮಿತ್ರರು ದೇಶದಲ್ಲಿ ಬಹುಶಃ ತುತ್ತ ಖುಷಿ ತರ್ತಕ್ಕಂತ ದಿನ ಇವತ್ತು ಪ್ರಜೆಗಳು ಪ್ರಜೆಗಳ ಮೇಲೆ ಪ್ರಜೆಗಳ ಂತಹ ಆಡಳಿತದ ವ್ಯವಸ್ಥೆಗೆ ಚಾಲನೆ ನೀಡ್ತಕ್ಕಂತ ದಿನ ಇವತ್ತು ಎಪ್ಪತ್ತೇಳು ವರ್ಷಗಳಾದವು ಹಲವಾರು ಸುಧಾರಣೆಗಳತ್ತ ಗಮನ ಹರಿಸಿದ್ದೀವಿ ಗಣರಾಜ್ಯೋತ್ಸವ ಮತದಾನದ ವ್ಯವಸ್ಥೆ ಇವೆಲ್ಲವುಗಳಲ್ಲಿ ಹಲವು ಸುಧಾರಣೆಗಳು ಬಂದರೂ ಇನ್ನೂ ಹಲವು ಸುಧಾರಣೆಗಳು ನಾವು ಗಮನ ಇದೆ ಅಂಬೇಡ್ಕರ್ ಅವರು ಹಲವು ರಾಷ್ಟ್ರಗಳನ್ನ ಅಲ್ಲಿ ಸಂವಿಧಾನಗಳನ್ನ ಓದಿ ಅತ್ಯದ್ಭುತ ಅದ್ಭುತವಾದ ಸಂವಿಧಾನವನ್ನು ಕೊಟ್ಟಿದ್ದು ಇನ್ನು ಕೆಲವು ಸುಧಾರಣೆಗಳತ್ತ ಗಮನ ಹರಿಸಕ್ಕಂಥದ್ದು ಇದೆ ಆದ್ರಿಂದ ಇವತ್ತು ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಬೇಸರ ಸಂಗತಿ ಒಂದು ಶಾಸಕರು ಇಲ್ಲ ಈ ಸಲ ಬಾಲ್ಕೋಟೆ ಶಾಸಕರು ನಾವು ಆದಷ್ಟು ಬೇಗ ಒಂದು ಡೇಟ್ ನಿಗದಿ ಆಗಬೇಕಾಗಿದೆ ಮೆಡಿಕಲ್ ಕಾಲೇಜ್ಗೋಸ್ಕರ ಮೆಡಿಕಲ್ ಕಾಲೇಜ್ ಶಂಕುಸ್ಥಾಪನೆ ಮಾಡತಕ್ಕಂಥದ್ದು ಬಹುದನಗಳಿಂದ ರೈತನು ಅನುಭವಿಸ್ತಕ್ಕಂಥ ನೋವು ಸ್ಪಂದಿಸಿದ ಸರ್ಕಾರ ಪ್ರತಿ ಎಕರೆಗೆ ನಲವತ್ತು ಲಕ್ಷ ರೂಪಾಯಿ ಹಾಗೂ ಬೇಸೆಗೆ ಮೂವತ್ತು ಲಕ್ಷ ಕೊಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ದಿನಾಂಕ ನಿಗದಿ ಮಾಡಿ ನಾನು ಕೇಳಿದಿನಿ ಈ ಕೊಡ್ತಿದ್ದೀನಿ ಅಂತ ಹೇಳಿದ್ದಾರೆ ತಕ್ಷಣ ಆವತ್ತೇ ಮುನ್ನೂರಿಂದ ನಾಲ್ಕು ನೂರು ಕೋಟಿ ರೂಪಾಯಿಯಷ್ಟು ಹಣವನ್ನ ರೈತರಿಗೆ ಕೊಡುವ ಚಾಲನೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತು ನಾವು ವಿಚಾರಿಸಿದೀವಿ ಆಲ್ರೆಡಿ ರೆಡಿನೂ ಇದೆ ಆದಷ್ಟು ಶೀಘ್ರದಲ್ಲೇ ರೈತರಿಗೆ ತೊಂದರೆಯನ್ನ ನಿವಾರಿಸ್ತಕ್ಕಂತ ಕೆಲಸ ನಾವು ಮಾಡ್ತೇವೆ ಅಭಿವೃದ್ಧಿ ಹಲವಾರು ವಿಚಾರಗಳಲ್ಲಿ ಇದ್ದಾವೆ ಬಡವ ಬಲ್ಯದ ಭೇದ ಭಾವ ಇರಬಾರದು ಸ್ವಾಭಿಮಾನದ ಬದುಕು ಪ್ರತಿಯೊಬ್ಬನ ಬದುಕಾಗಬೇಕು ಅಂತಕ್ಕಂಥ ಸದಿಚ್ಛೆ ಸರ್ಕಾರದಿತ್ತು ಆ ಸದಿಚ್ಛೆ ನಾವು ನಿರ್ವಹಿಸ್ತು ನಾವು ಕಂಡ ಹಾಗೆ ನಾನು ಸಣ್ಣನಿಂದ ಇಲ್ಲಿಗೆ ಬಂದ ಹಾಗೆ ಹಸು ಮುಕ್ತ ಇವತ್ತು ರಾಷ್ಟ್ರ ಆಗಿದೆ ರಾಜ್ಯ ಆಗಿದೆ ಕೂಲಿಗಾಗಿ ಅಲಿದಾಡ್ತಕ್ಕ ಜನರು ಪಡೆದಾಟುಗಳನ್ನ ನೋಡಿದ್ದೆ ಅದು ಇವತ್ತು ಬಂದಾಗಿದೆ ನಾವೆಲ್ಲ ಗುಡಿಸಿಲಿನಲ್ಲಿ ಇದ್ದು ಚಿಮ್ನಿಲಿ ಓದ್ತಕ್ಕಂಥವ್ರು ಇವತ್ತು ಯಾವುದೇ ಬಡವ ಇವತ್ತು ಲೈಟ್ ಬೆಳೆಸ್ ನಲ್ಲಿ ಓದ್ತಕ್ಕಂಥದ್ದಾಗುತ್ತೆ ಹಲವಾರು ಅಭಿವೃದ್ಧಿ ಪಥದತ್ತ ಈ ದೇಶ ಇಲ್ಲಿವರೆಗೆ ಬಂದಿದೆ ಒಂದೊಮ್ಮೆ ಸೈಕಲ್ ನೋಡ ಹತ್ತಿದವರು ನೋಡ್ತಕ್ಕಂತ ಕಾಲ ನಾವು ನೋಡಿದಿವಿ ನಮ್ಮ ಅಜ್ಜಮುತ್ತೆವರು ಹೇಳ್ತಿದ್ರು ಸೈಕಲ್ ತಂದಾರಪ್ಪ ಇವತ್ತು ತಾಲೂಕಿಗೊಂದೊಂದು ಹೆಲಿಕಾಪ್ಟರ್ ತರ್ತಕ್ಕಂತ ನಾಯಕರು ಇವತ್ತು ಬಂದಿದ್ರು ಹೀಗೆ ಈ ದೇಶ ಅಭಿವೃದ್ಧಿ ಪ್ರತದತ್ತ ಹೋದ್ರೆ ಧರ್ಮ ದೇಶ ಜಾತಿಯ ಕಳ್ಳೂರಿಯಲ್ಲಿ ಕೆಲವೊಮ್ಮೆ ರಾಜಕಾರಣದ ಲಾಲಸಗಾಗಿ ಜನರನ್ನ ದುರುಪಯೋಗ ಪಡಿಸಿಕೊಳ್ತಕ್ಕಂತ ಹಲವಾರು ವಿಚಾರಗಳನ್ನ ನಾವು ಇವತ್ತು ನೋಡ್ತಾ ಇದ್ದೀವಿ ಇದಕ್ಕೆ ನಾವು ಕಡಿವಾಣ ಹಾಕ್ತಿದ್ರೆ ಇದಕ್ಕೆ ಕಡಿವಾಣ ಹಾಕದಿದ್ದರೆ ದೇಶ ಬೇರೆದತ್ತ ಹೋಗೀತು ಅಂತಕ್ಕಂತ ಭಯ ಯುವಕರಿಗೆ ಇವತ್ತು ಉದ್ಯೋಗದ ಕೊರತೆ ಎಲ್ಲದೆ ನೋಡಿದಲ್ಲೆಲ್ಲ ಯುವಕರು ಇವತ್ತು ಆ ನೌಕರಿ ಇಲ್ಲದೆ ಜಾಬ್ ಇಲ್ಲದೆ ಅಲೆದಾಡ್ತಕ್ಕಂಥದ್ದು ಬಹಳ ಆತಂಕಕಾರಿ ವಿಷಯ ಇಂಥವುಗಳಿಗೆ ನಾವು ಸರ್ಕಾರ ನಡೆಸ್ತಕ್ಕಂಥವ್ರು ಕೆಲವು ವಿಚಾರಗಳಲ್ಲಿ ಕಡಿವಾಣ ಹಾಕ್ತಕ್ಕಂಥ ಕೆಲಸಕ್ಕೆ ಹೋಗಬೇಕಾಗಿದೆ ಎನಿ ಹೌ ಇಲ್ಲಿವರೆಗೆ ದೇಶವನ್ನು ಒಳ್ಳೆ ರೀತಿಯಲ್ಲಿ ಕಟ್ಟಿ ಬೆಳೆಸಿದಂಥ ನನ್ನ ಹಿಂದಿನ ಎಲ್ಲ ನಾಯಕರಿಗೆ ಅಂಬೇಡ್ಕರ್ ಆದಿಯಾಗಿ ಜವಹರ್ಲಾಲ್ ನೆಹರು ಆದಿಯಾಗಿ ಮಹಾತ್ಮಾಜಿ ಆದಿಯಾಗಿ ಅವರೆಲ್ಲರನ್ನು ಒಂದು ಸ್ಮರಿಸ್ಕೊಳ್ತಕ್ಕಂಥ ದಿನ ನಾನು ಸ್ಮರಿಸಿಕೊಳ್ಳುವುದರ ಜೊತೆಗೆ ತಮ್ಮೆಲ್ಲರಿಗೂ ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತೀನಿ ಲಿಮಿಟೆಡ್ ಮೂರ್ತಿ ಒಂದು ವಾರ್ಡ್ ಸೆಷನ್ ಕರೆದು ಇದು ಮೂರ್ತಿ ಏನಾಗಿದೆ ಸುಪ್ರೀಂ ಕೋರ್ಟ್ ಡಿಸೆಂಬರ್ ನಂತರ ಮೂರ್ತಿ ದೊಡ್ಡ ಸಮಸ್ಯೆ ಸಾರ್ವಜನಿಕ ಜಾಗದಲ್ಲಿ ಮಾಡೋಕೆ ದೊಡ್ಡ ಸಮಸ್ಯೆ ಅದ್ರ ಬಗ್ಗೆ ಕೆಲವ್ರಿಗೆ ಇದು ಇರೋದಿಲ್ಲ ಕೆಲವರು ಈಗ ಆಗಬೇಕು ಆಗಬೇಕು ಅನ್ನೋದೆಲ್ಲ ಕ್ಷೇತ್ರ ಹಳ್ಳಿಗಳಿಡಿಂದ ಜಿಲ್ಲೆವರಿಗೆ ರಾಜ್ಯಾದ್ಯಂತ ಈ ಸಮಸ್ಯೆ ಕಾಡ್ತಾರೆ ನೋಡೋಣ ಇಪ್ಪತ್ತ್ ಜನ ಹುತಾತ್ಮ ಅದಕ್ಕೆ ಏನು ಮಾಡಬೇಕು ಏನು ಮಾಡಬೇಕು ಬೇಕಾದ್ರೆ ಜಿಲ್ಲಾ ಆಡಳಿತ ರೆಡಿ ಮಾಡ್ಕೊಂಡು ಗೌರ್ಮೆಂಟ್ ಕಲಿಸಿ ಅವ್ರು ಬಳಿ ಕೆಲಸ ಮಾಡೋಕ್ಕೆ

ವಿಜೇಂದ್ರ ಅವರು ಅಬಕಾರಿ ಅವ್ರ ಅಪರದ್ದಾಗ ಮಂತ್ರಿ ಇದ್ದಾರೆ ಅಬಕಾರಿ ಖಾತೆ ಇತ್ತಲ್ಲ ಅವಾಗೇನ್ ಮಾಡಿದ್ರಲ್ಲ ಎರಡ್ ಸಲ ಮುಖ್ಯಮಂತ್ರಿ ಇದ್ರಲ್ಲ ಅವಾಗ ಅಬಕಾರಿ ಖಾತೆ ಇರ್ತಾ ಇಲ್ಲ ವಿಜೇಂದ್ರ ಅದ್ರ ನೆನಪಿಲ್ಲ ಅವ್ರೇನೇನು ಮಾಡಿದರು ಅಧಿಕಾರದಾಗ ಇದ್ದಾಗ ಒಂದು ಇಲ್ಲಾರ್ದಾಗ ಒಂದು ಮಾತಾಡಿದ್ರಲ್ಲ ಅದ್ರಾಗ ಅರ್ಥ ಇರೋದಿಲ್ಲ ಅದನ್ನೆಲ್ಲ ನಾನು ಹೇಳಬೇಕಾಗತ್ತೆ ನಾನು ಅಸೆಂಬ್ಲಿ ಹೇಳೋದಕ್ಕೆ ಅಲ್ಲಿ ಹೇಳ್ತೀನಿ ಅಸೆಂಬ್ಲಿ ಉತ್ತರ ಕೂಡ ಕಾಯ್ತಾ ಇದ್ದೀನಿ ಅಲ್ಲಿ ಕೊಡಬೇಕು